ನಾನು ಕನ್ನಡ ಸಿನಿಮಾಕ್ಕೆ ಬೆಂಬಲವನ್ನು ಕೊಡಬೇಕಂತೇಳಿ ಆವಾಗ ಆವಾಗ ಹೊಸ ಸಿನಿಮಾಗಳನ್ನು ನೋಡ್ತಾ ಇರ್ತೀನಿ. ಇತ್ತೀಚಿನ ಸಿನಿಮಾಗಳಲ್ಲಿ ವಿಷ್ಣುಪ್ರಿಯ ಸಿನಿಮಾ ತುಂಬ ಚೆನ್ನಾಗಿದೆ. ಶ್ರೇಯಸ್ ಅವರು ಒಳ್ಳೆ ನಟನೆ ಮಾಡಿದ್ದಾರೆ, ಪ್ರಿಯಾ ವಾರಿಯರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲವೂ ಚೆನ್ನಾಗಿದೆ, ಸೂಪರ್ ಹಿಟ್ ಆಗುತ್ತೆ. ಇನ್ನೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಇದೆ, ಎಲ್ಲರೂ ಒಂದು ಒಂದು ತೊಟ್ಟು ಕಣ್ಣಲ್ಲಿ ನೀರು ಹಾಕಿಯೇ ಬರ್ತಾರೆ ಈಚೆ. ನಮಸ್ಕಾರ. ಶ್ರೇಯಸ್ ಒಳ್ಳೆ ನಟನೆ ಮಾಡಿದ್ದಾರೆ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಆಗುತ್ತೆ, ಇದು ಹಿಟ್ಟಾಗುತ್ತೆ, ಎಲ್ಲ ಕನ್ನಡಿಗರು ನೋಡ್ತಾರೆ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ. ಇಡೀ ಕನ್ನಡಕ್ಕೆ ಇನ್ನೊಂದು ಹೊಸ ಸಿನಿಮಾ ಬರ್ತಾ ಇದೆ, ಹಿಟ್ಟಾಗುತ್ತೆ, ಇದು ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ ಕನ್ನಡ ಸಿನಿಮಾನ ಉಳಿಸುವಂಥದ್ದು, ಬೆಳೆಸುವಂಥದ್ದು, ಮತ್ತೆ ಮತ್ತೆ ಕನ್ನಡಕ್ಕೆ, ಕನ್ನಡ ಸಿನಿಮಾಕ್ಕೆ ಶಕ್ತಿ ಬರುತ್ತೆ ಅನ್ನೋದು ಈ ಸಾಕ್ಷಿ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಇದಾಗುತ್ತೆ. ಶುಭವಾಗಲಿ.
ಚೆನ್ನಾಗಿದೆ.
ನಾನು ಕನ್ನಡ ಸಿನಿಮಾಕ್ಕೆ ಬೆಂಬಲವನ್ನು ಕೊಡಬೇಕಂತೇಳಿ ಆವಾಗ ಆವಾಗ ಹೊಸ ಸಿನಿಮಾಗಳನ್ನು ನೋಡ್ತಾ ಇರ್ತೀನಿ. ಇತ್ತೀಚಿನ ಸಿನಿಮಾಗಳಲ್ಲಿ ವಿಷ್ಣುಪ್ರಿಯ ಸಿನಿಮಾ ತುಂಬ ಚೆನ್ನಾಗಿದೆ. ಶ್ರೇಯಸ್ ಅವರು ಒಳ್ಳೆ ನಟನೆ ಮಾಡಿದ್ದಾರೆ, ಪ್ರಿಯಾ ವಾರಿಯರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲವೂ ಚೆನ್ನಾಗಿದೆ, ಸೂಪರ್ ಹಿಟ್ ಆಗುತ್ತೆ. ಇನ್ನೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಇದೆ, ಎಲ್ಲರೂ ಒಂದು ಒಂದು ತೊಟ್ಟು ಕಣ್ಣಲ್ಲಿ ನೀರು ಹಾಕಿಯೇ ಬರ್ತಾರೆ ಈಚೆ. ನಮಸ್ಕಾರ. ಶ್ರೇಯಸ್ ಒಳ್ಳೆ ನಟನೆ ಮಾಡಿದ್ದಾರೆ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಆಗುತ್ತೆ, ಇದು ಹಿಟ್ಟಾಗುತ್ತೆ, ಎಲ್ಲ ಕನ್ನಡಿಗರು ನೋಡ್ತಾರೆ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ. ಇಡೀ ಕನ್ನಡಕ್ಕೆ ಇನ್ನೊಂದು ಹೊಸ ಸಿನಿಮಾ ಬರ್ತಾ ಇದೆ, ಹಿಟ್ಟಾಗುತ್ತೆ, ಇದು ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ ಕನ್ನಡ ಸಿನಿಮಾನ ಉಳಿಸುವಂಥದ್ದು, ಬೆಳೆಸುವಂಥದ್ದು, ಮತ್ತೆ ಮತ್ತೆ ಕನ್ನಡಕ್ಕೆ, ಕನ್ನಡ ಸಿನಿಮಾಕ್ಕೆ ಶಕ್ತಿ ಬರುತ್ತೆ ಅನ್ನೋದು ಈ ಸಾಕ್ಷಿ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಇದಾಗುತ್ತೆ. ಶುಭವಾಗಲಿ.
ಚೆನ್ನಾಗಿದೆ.